ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ಕಡಲೆಬೇಳೆ ಮಸಾಲೆ ವಡೆನ ಮಾಡಿ ತೋರಿಸ್ತಾ ಇದ್ದೀನಿ. ಗರಿ ಗರಿಯಾಗಿ ಹೇಗೆ ಮಸಾಲೆ ವಡೆನ ಮಾಡೋದು ಅನ್ನೋದನ್ನು ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗಿದ್ದರೆ ಬನ್ನಿ, ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಅರ್ಧ kgಯಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ನೀವೆಷ್ಟು ಪ್ರಮಾಣದಲ್ಲಿ ವಡೆನ ಮಾಡ್ಕೊತೀರಾ ಅಷ್ಟು ಕಡಲೆಬೇಳೆನ ತೊಗೋಬೋದು. 1 kg ಬೇಕಾದರೂ ತೊಗೋಬೋದು. ನಾನಿಲ್ಲಿ ಅರ್ಧ kg ಪ್ರಮಾಣದಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಡಲೆಬೇಳೆನ ನಾನು ಒಂದು ದೊಡ್ಡದಾಗಿರೋ ಪಾತ್ರೆನ ತೊಗೊಂಡು ಅದಕ್ಕೆ ಹಾಕ್ಕೊಂಡು ನೀಟಾಗಿ ತೊಳ್ಕೊತೀನಿ. 2 ಸಲ ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ನಾನು ಕಡಲೆಬೇಳೆನ ಚೆನ್ನಾಗಿ 2 ಸಲ ತೊಳ್ಕೊಂಡಿದ್ದೀನಿ. ಇವಾಗ ನಾನು ಆ ಕಡಲೆಬೇಳೆನ ಉನಿ ಹಾಕೋದಕ್ಕೆ ಕಡಲೆಬೇಳೆ ಮುಳುಗುವಷ್ಟು ಮೇಲ್ಗಡೆ ಮುಕ್ಕಾಲು ಭಾಗ ನೀರಿರಬೇಕು, ಅಷ್ಟು ನೀರನ್ನು ಹಾಕ್ಕೊಂಡು 2 ಅವರ್ಸು ನೆನೆಸಿಟ್ಕೊಳ್ಳಿ. 2 ಅವರ್ಸು ನೆನೆಸಿಟ್ಕೊಂಡ್ರೆ ನೀವು ಮಿಕ್ಸಿ ಜಾರ್ನಲ್ಲಿ ಚೆನ್ನಾಗಿ ಆಡಿಸ್ಕೋಬೋದು. ನೋಡಿ, ನಾನು 2 ಅವರ್ಸು ನೆನೆಸ್ಕೊಂಡಿದ್ದೀನಿ. ನೋಡಿ, ಈ ಥರ ಕಡಲೆಬೇಳೆ ಚೆನ್ನಾಗಿ ನೆಂದಿರಬೇಕು. ಈ ಥರ ಕೈನಲ್ಲಿ ಕಟ್ ಮಾಡಿದ್ರೆ ಈ ಥರ ಕಟ್ಟಾಗಬೇಕು. ತುಂಬ ಹೊತ್ತು ನೆನೆಸೋದಕ್ಕೆ ಹೋಗಬೇಡಿ, ಇಷ್ಟು ನೆನೆಸಿದ್ರೆ ಸಾಕು. ಈ ಥರ ನೆನೆಸಿದ್ರೆ ಕಡಲೆಬೇಳೆ ವಡೆ ಗರಿ ಗರಿಯಾಗಿ ಬರುತ್ತೆ. ಈಗ ಕಡಲೆಬೇಳೆ ನೆನೆಸಿಟ್ಕೊಂಡಾಗಿದೆ, ನೀರೆಲ್ಲ ಸೋಸಿಟ್ಕೊಳ್ಳಿ. ಇವಾಗ ನಾನು ಅದಕ್ಕೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ನಾನಿಲ್ಲಿ ಒಣಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಗುಂಟೂರು ಮೆಣಸಿನ್ಕಾಯಿನ ಖಾರ ನೋಡಿಕೊಂಡು ನೀವು ಹಾಕ್ಕೊಳ್ಳಿ. ನೀವು ವಡೆ ಖಾರವಾಗಿ ಬೇಕು ಅನ್ಸಿದ್ರೆ ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 10-12 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ 3 ಗೆಡ್ಡೆ ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಹಾಗೆ 2 ಕಡ್ಡಿ ಕರಿಬೇವನ್ನ ಹಾಕ್ಕೊಳ್ಳಿ. ನೀವು ಒಣಮೆಣ್ಸಿನ್ಕಾಯಿ ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ಹಸಿರು ಮೆಣಸಿನ್ಕಾಯಿನೂ ಸುಧಾ ನೀವು ಹಾಕ್ಕೋಬೋದು. ಖಾರ ನೋಡಿಕೊಂಡು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಶುಂಠಿನ ಹಾಕೋತಾ ಇದ್ದೀನಿ. ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತೊಳೆದು ಕಟ್ ಮಾಡಿ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ 1 ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಮೆಣಸನ್ನು ಹಾಕ್ಕೊಳ್ಳಿ. ಆಪ್ಷನಲ್ಲಿ ಇದು, ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಏನು ಅವಶ್ಯಕತೆ ಇಲ್ಲ. ನಾನು ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಚಕ್ಕೆ ಲವಂಗ ಪೌಡರ್ ಮಾಡಿರೋದನ್ನು ಹಾಕೋತಾ ಇದ್ದೀನಿ. ಎರಡನ್ನೂ ಒಟ್ಟಿಗೆ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೀವು ಪೌಡರ್ ಮಾಡಿರೋದಿಲ್ಲ ಅಂದರೆ ಸ್ವಲ್ಪ 2 ಚಕ್ಕೆ ಒಂದೆರಡು ಲವಂಗನ ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ನಾನು ರುಚಿಗೆ ಇವಾಗಲೇ ಉಪ್ಪನ್ನ ಹಾಕೋತಾ ಇದ್ದೀನಿ. ಹರಳು ಉಪ್ಪನ್ನು ನಾನು 1.5 ಸ್ಪೂನಷ್ಟು ಬಳಸಿದ್ದೀನಿ. ಈಗ ಅದನ್ನು ನಾನು ಸ್ವಲ್ಪ 1-2-3 ಸ್ಪೂನಷ್ಟು ನೀರನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಳ್ಳಿ. ಇವಾಗ ನೋಡಿ, ನಾನು ಕಡಲೆಬೇಳೆನ ನೀರೆಲ್ಲ ಸೋಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಒಂದು ಚಿಕ್ಕ ಜಾರನ್ನ ತೊಗೊಳ್ಳಿ, ಆವಾಗ ಚೆನ್ನಾಗಿ ಕಡಲೆಬೇಳೆ ಎಲ್ಲ ಗ್ರೈಂಡ್ ಆಗುತ್ತೆ. ದೊಡ್ಡ ಜಾರ್ಗೆ ಹಾಕಿದ್ರೆ ಚೆನ್ನಾಗಿ ಗ್ರೈಂಡ್ ಆಗೋದಿಲ್ಲ, ಕಡಲೆಬೇಳೆ ಬೇಳೆ ಥರನೇ ಇರುತ್ತೆ. ನೋಡಿ, ನಾನು ಮಸಾಲೆನ ಈ ಥರ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ, ತುಂಬ ನೀರನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ, ತೆಳುವಾಗ್ಬಿಡುತ್ತೆ. ಈ ಥರ ತರಿ ತರಿಯಾಗಿದ್ದರೆ ಮಸಾಲೆ ರುಬ್ಬೋದಕ್ಕೆ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು ಒಬ್ಬೆನ ಈ ಥರ ತರಿ ತರಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ತರಿ ತರಿಯಾಗಿರಬೇಕು, ನಾವು ಕೈನಲ್ಲಿ ಮುಟ್ಟಿದ್ರೆ ಸ್ವಲ್ಪ ಈ ಥರ ತರಿ ತರಿಯಾಗಿ ಬೇಳೆ ಸಿಗಬೇಕು. ಈಗ ಸ್ವಲ್ಪ ರುಬ್ಬಿ ನಾನು 1 ಸ್ಪೂನಷ್ಟು ಮಸಾಲೆನ ಹಾಕ್ಕೊಂಡು ಪುನಃ ರುಬ್ಕೋತಾ ಇದ್ದೀನಿ. ಮಸಾಲೆನ ಈ ಥರ ರುಬ್ಕೊಳ್ಳೋದ್ರಿಂದ ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗುತ್ತೆ ಅಂತ ಅಷ್ಟೇ. ನೀವು ಇಲ್ಲ ಅಂದರೆ ಫುಲ್ಲು ಎಲ್ಲ ಕಡಲೆಬೇಳೆನ ಫಸ್ಟು ರುಬ್ಕೊಂಡು ಮಸಾಲೆನ ಇನ್ನೂ ಸ್ವಲ್ಪ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಹಾಕೋಬೋದು. ಈ ಥರ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಗ್ರೈಂಡ್ ಆಗುತ್ತೆ, ಮಿಕ್ಸ್ ಆಗುತ್ತೆ ಚೆನ್ನಾಗಿ ಅಂತ ನಾನು ಈ ಥರ ಮಾಡ್ಕೋತೀನಿ. ನೋಡಿ, ಇವಾಗ ನಾನು ಮಸಾಲೆ ಎಲ್ಲ ಕಡಲೆಬೇಳೆ ಸ್ವಲ್ಪ ರುಬ್ಕೊಂಡು ಮಸಾಲೆನ ಒಂದೊಂದು ಸ್ಪೂನ್ ಹಾಕ್ಕೊಂಡು ಎಲ್ಲ ಕಡಲೆಬೇಳೆನ ರುಬ್ಕೊಂಡಿದ್ದೀನಿ. ರುಬ್ಕೊಂಡಾದಮೇಲೆ ಎಲ್ಲನೂ ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ನಾನು ಇಲ್ಲಿ ನೋಡಿ ಒಂದು ದಪ್ಪ ಸೈಜು, ಎರಡು ದಪ್ಪ ಸೈಜು ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆದಷ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. 2 ಈರುಳ್ಳಿನ ತೊಗೊಂಡಿದ್ದೀನಿ. ನೀವು ಇನ್ನೂ ಒಂದು ಹಾಕೋತೀನಿ ಅಂದರೆ ಹಾಕೊಳ್ಳಿ, ಏನೂ ತೊಂದರೆ ಇಲ್ಲ. ಹಾಗೆ ಇಲ್ಲಿ ನಾನು ಒಂದು ಕಟ್ಟು ಚಿಕ್ಕ ಕಟ್ಟು ಸಬ್ಸಿಗೆ ಸೊಪ್ಪನ್ನು ತೊಳೆದು ಅದನ್ನು ಸುಧಾ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸುಧಾ ನಾನು ಕಟ್ ಮಾಡಿ ಸಣ್ಣ ಸಣ್ಣದಾಗಿ ತೊಳೆದು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಈ ಥರ ಕೈನಲ್ಲೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಕಡಲೆಬೇಳೆ ಮಸಾಲೆ ಜೊತೆಗೆ ಎಲ್ಲ ಸೊಪ್ಪು ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವಡೆಗೆ ನಾವು ಈ ಥರ ಕಡಲೆಬೇಳೆ ವಡೆಗೆ ಸಬ್ಸಿಗೆ ಸೊಪ್ಪು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೇನೂ ಸುಧಾ ಮಾಡ್ಕೋಬೋದು. ಸಬ್ಸಿಗೆ ಸೊಪ್ಪು ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ವಡೆ ಹಾಕೋದಕ್ಕೆ ಪರ್ಫೆಕ್ಟಾಗಿ ರೆಡಿಯಾಗಿದೆ. ಯಾವುದೇ ಕಾರಣಕ್ಕೂ ರುಬ್ಬುವಾಗ ಕಡಲೆಬೇಳೆ ಮಸಾಲೆ ಯಾವುದನ್ನು ರುಬ್ಬುವಾಗಲೂ ನೀರು ಹಾಕ್ಕೊಂಡು ರುಬ್ಬಬಾರ್ದು, ಆವಾಗ ಕರೆಕ್ಟಾಗಿ ಬರುತ್ತೆ. ಈಗ ಎಲ್ಲ ರೆಡಿಯಾಗಿದೆ ವಡೆ ಹಾಕೋದಕ್ಕೆ. ಈಗ ನಾನು ಇಲ್ಲಿ ಒಂದು ಕಡಾಯಿಗೆ ಎಣ್ಣೆನ ಹಾಕ್ಕೊಂಡು ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆನೂ ಸುಧಾ ಕಾದಿದೆ ಚೆನ್ನಾಗಿ. ಎಣ್ಣೆನ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಕಾಯಿಸ್ಕೊಳ್ಳಿ.
ನೋಡಿ, ಇವಾಗ ನಾನು ವಡೆನ ಹಾಕ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನು ಕೈಗೇ ಸ್ವಲ್ಪ ನೀರನ್ನು ಹಾಕ್ಕೊಂಡು ಕೈನಲ್ಲೇ ಈ ಥರ ತಟ್ಟಿ ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆ ಏನಾದರೂ ಇದ್ದರೆ ತೆಳುವಾಗಿರೋದು ಅದನ್ನು ತೇವ ಮಾಡಿಕೊಂಡು ಸ್ವಲ್ಪ ಹಿಂಡ್ಕೊಂಡು ಆ ಬಟ್ಟೆನ ಬಟ್ಟೆ ಮೇಲೂ ಸುಧಾ ಹಾಕೋಬೋದು, ಇಲ್ಲ ಕವರ್ ಇದ್ದರೆ ಕವರ್ನಲ್ಲೂ ಸುಧಾ ಹಾಕೋಬೋದು. ನಾನು ಈ ಥರ ಕೈನಲ್ಲೇ ಬೇಗ ಆಗುತ್ತೆ, ಸುಲಭವಾಗಿ ಮಾಡ್ಕೋಬೋದು ಅಂತ ಈ ಥರ ಕೈನಲ್ಲೇ ಮಾಡ್ಕೋತಾ ಇದ್ದೀನಿ. ನೀವು ಕರೆಕ್ಟಾಗಿ ಮಸಾಲೆ ವಡೆ ಕಡಲೆಬೇಳೆ ಎಲ್ಲನೂ ಚೆನ್ನಾಗಿ ರುಬ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಕೈನಲ್ಲೇ ಬೇಗ ಬೇಗ ತಟ್ಕೊಂಡು ತಟ್ಕೊಂಡು ಹಾಕೋಬೋದು. ಬಟ್ಟೆನಲ್ಲೆಲ್ಲ ಹಾಕ್ಕೊಂಡು ಹಾಕೋ ಅವಶ್ಯಕತೆ ಏನಿಲ್ಲ. ನೋಡಿ, ನಾನು ಹಾಕಿ ತೋರಿಸ್ತಾ ಇದ್ದೀನಿ ಎಷ್ಟು ಬೇಗ ಬೇಗ ಕೈನಲ್ಲೇ ಹಾಕ್ಬಿಡ್ಬೋದು ಅಂತ. ನಾವು ಬಲ್ದ ಕೈಲೇ ತೊಗೊಂಡು ತೊಗೊಂಡು ಕೈನಲ್ಲೇ ಈ ಥರ ಸ್ವಲ್ಪ ತಟ್ಟಿ ತಟ್ಟಿ ಬೇಗ ಬೇಗ ಹಾಕ್ಬಿಡ್ಬೋದು. ನೋಡಿ, ಎಲ್ಲನೂ ನಾನಿವಾಗ ಹಾಕಿ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ನಾನು ವಡೆ ಎಲ್ಲ ತಟ್ಟಿ ಹಾಕ್ಕೊಂಡಿದ್ದೀನಿ. ನಾನು 3 ಸಲ ಆಗುತ್ತೆ ನನಗೆ. ವಡೆ ಎಲ್ಲ ಹಾಕ್ಕೊಂಡ್ಮೇಲೆ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ. ತಕ್ಷಣ ನೀವು ಉಲ್ಟಾ ಮಾಡೋದಕ್ಕೆ ಹೋಗಬೇಡಿ. 5 ನಿಮಿಷ ಆದಮೇಲೆ ಈ ಥರ ಚೆನ್ನಾಗಿ ಸ್ವಲ್ಪ ಉಲ್ಟಾ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಉಲ್ಟಾ ಮಾಡಿಕೊಂಡು ಬೇಗ ಬೇಗ ಜಾಸ್ತಿ ಉರಿನ ಮಾಡಿಕೊಂಡು ನೀವು ಬೇಯಿಸ್ಕೋಬೋದು. 5 ನಿಮಿಷದಲ್ಲೇ ರೆಡಿಯಾಗಿ ಹೋಗ್ಬಿಡತ್ತೆ. ನೋಡಿ, ಈ ಥರ ಚೆನ್ನಾಗಿ ಎಲ್ಲನೂ ಉಲ್ಟಾ ಮಾಡ್ಕೊಳ್ಳಿ. ನೋಡಿ, ನಾನು ಎಲ್ಲ ಉಲ್ಟಾ ಮಾಡಿಕೊಂಡು ಬೇಯಿಸ್ಕೊಂಡಿದ್ದೀನಿ. ಈಗ ವಡೆ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿರುತ್ತೆ. ಈ ಥರ ಕಲರ್ ಚೇಂಜ್ ಆದರೆ ವಡೆ ಎಲ್ಲ ಚೆನ್ನಾಗಿ ಕರೆಕ್ಟಾಗಿ ಬೆಂದಿರುತ್ತೆ. ಈ ಥರ ನೀವು ವಡೆ ಬೆಂದಮೇಲೆ ಎಲ್ಲನೂ ಸುಧಾ ಎತ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಎಷ್ಟು ಗರಿ ಗರಿಯಾಗಿ ಬೆಂದಿದೆ ಅಂತ ವಡೆ. ಈಗ ಎಲ್ಲನೂ ಸುಧಾ ನಾನು ಎತ್ಕೋತೀನಿ. ಎತ್ಕೊಂಡು ನಾನು ಪುನಃ ಇನ್ನೂ ಒಂದು ಟೈಮು ಹಾಕೋತೀನಿ. ನನಗೆ 3 ಸಲ ವಡೆನ ಹಾಕೋದಕ್ಕೆ ಆಯಿತು. ನೀವು ಜಾಸ್ತಿ ಎಣ್ಣೆನ ಹಾಕ್ಕೊಂಡ್ರೆ 2 ಟೈಮಲ್ಲೇ ಹಾಕೋಬೋದು. ನೋಡಿ, ನಾನು ಪುನಃ ಹಾಕ್ಕೊಂಡು ಎಲ್ಲನೂ ವಡೆನ ಬೇಯಿಸ್ಕೋತೀನಿ. ನೋಡಿ, ನಾನು ಬಲ್ದ ಕೈಲೇ ಒಂದೇ ಕೈಲೇ ಹಾಕೋತಾ ಇದ್ದೀನಿ. ಈ ಥರನೂ ಸುಧಾ ನೀವು ಬೇಗ ಬೇಗ ಮಾಡ್ಕೋಬೋದು, ತುಂಬ ಸುಲಭವಾಗಿರುತ್ತೆ. ನೋಡಿ, ಇನ್ನೂ ಒಂದು ಸಲ ನಾನು ಹಾಕ್ಕೊಂಡು ಬೇಯಿಸ್ಕೋತಾ ಇದ್ದೀನಿ. ಉಲ್ಟಾ ಮಾಡಿ ಇದೇ ಥರ ನೀವು ಎಲ್ಲನೂ ಸುಧಾ ಬೇಗ ಬೇಗ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಮುರಿದು ಹೋಗೋದು ಆ ಥರ ಏನೂ ಆಗೋದಿಲ್ಲ. ತುಂಬ ಈಸಿಯಾಗಿ ಮಾಡ್ಕೋಬೋದು. ನೀವು ಒಂದು ಸಲ ಟ್ರೈ ಮಾಡಿ. ನೀವು ಮಾಡಿ ನನಗೆ ಮಸಾಲೆ ವಡೆನ ಹೇಗೆ ಬಂದಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮರಿಬೇಡಿ.
ನೋಡಿ, ಇವಾಗ ಕಡಲೆಬೇಳೆ ಮಸಾಲೆ ವಡೆ ಎಲ್ಲ ರೆಡಿಯಾಗಿದೆ. ಎಲ್ಲ ನಾನು ಸುದ ನಾನು ಬೇಯಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಗರಿ ಗರಿಯಾಗಿ. ಮನೆಯಲ್ಲಿ ಏನಾದರೂ ಹಬ್ಬ ಇದ್ದರೆ ಈ ಥರ ಬೇಗ ನೀವು ಕಡಲೆಬೇಳೆ ವಡೆನ ಮಾಡ್ಕೋಬೋದು. ನಿಮಗೆ ಈ ಕಡಲೆಬೇಳೆ ಮಸಾಲೆ ವಡೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲನ್ನು ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಿಮಗೆ ಯಾವುದೇ ರೆಸಿಪಿ ವಿಡಿಯೋ ಬೇಕು ಅಂದರೂ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನಿಮಗೆ ಮಾಡಿ ತಿಳಿಸ್ತೀನಿ. ಇದೇ ತರಹ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye friends.